ನಾನು ಇದ್ರ ಬಗ್ಗೆ ಪ್ರತಿಕ್ರಿಯಿಸಲ್ಲ, ನನಗೆ ಇದು ಗೊತ್ತಿಲ್ಲ. ಏನು ಈಗ ಒಬ್ಬ ಮುಖ್ಯಮಂತ್ರಿಯ ಮಗ ಅವರು ಯಾವ ರೂಪದಲ್ಲಿ ಅವರ ಅಪ್ಪನಿಗೆ ಫೋನ್ ಮಾಡಿ ಯಾವುದನ್ನು ಇಷ್ಟನ್ನೇ ಮಾಡಪ್ಪ, ಇನ್ನು ಹೆಚ್ಚಿಗೆ ಎಲ್ಲ ಮಾಡಬೇಡ, ಇಷ್ಟನ್ನೇ ಮಾಡು ಅಂತೇಳಿ ಅವ್ರು ಸ್ಕೂಲ್ ಬಿಲ್ಡಿಂಗ್ ಹೇಳಿದರು, ಯಾವ್ಯಾವ ಹೇಳಿದರು, ಅಲ್ಲಿ ಯಾರ್ಯಾರು ಒತ್ತಾಯ ಮಾಡ್ತಿದ್ರು ಅವ್ರಿಗೆ, siddaramaiah ನವ್ರಿಗೆ ಯಾರು ಏನು ಒತ್ತಾಯ ಅವ್ರು ಹೇಳಿದಾರಲ್ಲ siddaramaiah ನವರು, ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ, ನಾನು ಲಂಚ ತಗೊಂಡ್ರೆ ಅಂತ ಪ್ರೂವ್ ಮಾಡೋನಿ, ಪ್ರೂವ್ ಮಾಡೋನಿ ಸ್ವಾಮಿ.
ಅಂದ್ರೆ ಆರೋಪ ಮಾಡಿದ್ರೆ ಪ್ರೂವ್ ಮಾಡಲಿ ಅಂತ.
ಮತ್ತು ಇನ್ನೇನು, ಮತ್ತೆ ಸುಮ್ಮ ಸುಮ್ಮನೆ ಇಟ್ಟಂಡ್ರನ್ ಕೇಸ್ ಹೊಡೆದೋಗದ? ಆರೋಪ ಮಾಡಿದ್ಮೇಲೆ ಪ್ರೂವ್ ಮಾಡಬೇಕು. ಈಗ siddaramaiah ನವರು ಲಂಚ ತಗೊಂಡಿದ್ದಾರೆ ಇದರಲ್ಲಿ ಟ್ರಾನ್ಸ್ಫರಲ್ಲಿ ಅಂತ ಹೇಳಿದರೆ, ಮಗ ಹೇಳಿದ್ದಾನೆ, ಫೋನಲ್ಲಿ ಹೇಳಿದ್ದಾನೆ, ನಾವು ಫೋನ್ ಸಂಭಾಷಣೆ ಕೇಳ್ಕೊಂಡು ಹೇಳ್ತಾರೆ, ಆ ಮಾದೇವ ಮಾತನ್ನೇನೋ ಇದು ಮಾಡಬೇಡಿ, ನೀವು ಮಾದೇವ ಕೇಳಿ, ಮಾದೇವ ಕೈಲಿ ನಾನು ಮಾತಾಡೋಕೆ ಹೇಳಿ, ನಾನು ಹೇಳಿರೋದನ್ನೇ ನಾಲ್ಕು ಮಾಡಿ ಇದು ಮಾಡಿ ಅಂತ ಹೇಳ್ತಾರೆ. ಎಲ್ಲಾರ ನಾನು ಹೇಳಿರೋ ಇದು ಟ್ರಾನ್ಸ್ಫರ್ ಮಾಡಿ ಅಂತ ಹೇಳ್ಯಾರ. ಒಂದು ವೇಳೆ ಟ್ರಾನ್ಸ್ಫರ್ಗಳನ್ನ ಮಾಡಿ ಅಂತ ಹೇಳಿರ್ತಾನೆ ಏನು ಒಬ್ಬ ಮುಖ್ಯಮಂತ್ರಿ ಮಗ? ಯಾರು ಹಿಂದಿನ ಮುಖ್ಯಮಂತ್ರಿಗಳ ಮಕ್ಕಳು ಮಾಡಿಸೇ ಅಲ್ವಾ? ಈ ದೇಶದಲ್ಲಿ ಏನೂ ಆಗೇ ಇಲ್ವಾ? ಏನು ಇದು ದಂಧೆ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿ ಅಂತ ಮುಖ್ಯಮಂತ್ರಿ ಮಗ ಹೇಳಿದ್ರೆ ದುಡ್ಡು ತಗೊಂಡು ಮಾಡ್ಯಾರೆ ಅಂತಲ್ಲ. ಇವು ಇವ್ರು ಮಾಡಿ ಅಭ್ಯಾಸಗಳಿರ್ಬೇಕು, ಅದಕ್ಕೆ ಎಲ್ಲರನ್ನೂ ಹಂಗೆ ದೂರದ
ಅಂದ್ರೆ ಟಾರ್ಗೆಟ್ಸ್
ಅಲ್ಲ. ಟಾರ್ಗೆಟ್ ಯಾಕೆ siddaramaiah ಆತಾರ್ರಿ? siddaramaiah ನವ್ರು ಟಾರ್ಗೆಟ್ ಹೆಂಗೆ ಆಗ್ತಾರೆ ನನಗೆ?
ಅಲ್ಲ, ಅವ್ರು ಮಾಡ್ತಿದಾರ ಅಂತ ವಿರೋಧ
ವಿರೋಧ ಪಕ್ಷಗಳು ಮಾಡ್ತಾ ಇದಾರ ಅಂತ.
ಯಾರು ಮಾಡ್ತಾ ಇದ್ರು? ಅವ್ರು ಹೇಳಿದಾರಲ್ಲ, ನಾನು ನಿವೃತ್ತಿ ಆಗ್ತೀನಿ ತೋರಿಸಿ ಅಂತವ, ತೋರಿಸಿ.
ಪಕ್ಷದವರು.
ಫುಲ್ ತಲೆ.